ಪೂಜೆ ಮಾಡಿ ಮಗಳ ಬಲಿಗೆ ಮುಂದಾದ ಹೆತ್ತ ತಾಯಿ, ನೀವು ನಂಬ್ತೀರಾ? ಎಸ್, ಅಮಾವಾಸ್ಯೆ ದಿನವೇ ಮಗಳ ಬಲಿಗೆ ಸ್ಕೆಚ್. ಹರಿಹರೇಶ್ವರ ದೇವಸ್ಥಾನದಲ್ಲಿ ರಕ್ತದೋಕುಳಿ. ಮೂಢನಂಬಿಕೆಗಳನ್ನ ನಂಬಿದ್ದ ಕುಟುಂಬ ನೋಡಿ, ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ರು. ಪೂಜೆ ಮಾಡಿ ಮಗಳ ಬಲಿಗೆ ಮುಂದಾದ ಹೆತ್ತ ತಾಯಿ ನಮಸ್ಕರಿಸುವಾಗ ಮಗಳ ಕುತ್ತಿಗೆಗೆ ಮಚ್ಚೇಟು. ಐದಾರು ಬಾರಿ ಕುತ್ತಿಗೆ ಕಡಿದ ತಾಯಿ ಸರೋಜಮ್ಮ. ರಮ್ಯಾ ಸ್ಥಿತಿ ಗಂಭೀರ, ಖಾಸಗಿ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಲಾಗ್ತಾ ಇದೆ. ಎಸ್ಕೇಪ್ ಆಗಿರುವಂತಹ ಸರೋಜಮ್ಮಗೆ ಪೊಲೀಸರು ಕೂಡ ಹುಡುಕಾಟ ಮಾಡ್ತಾ ಇದ್ದಾರೆ. ಅಮಾವಾಸ್ಯೆ ದಿನವೇ ಮಗಳ ಬಲಿಗೆ ಸ್ಕೆಚ್ ಹಾಕಿದ್ದ ತಾಯಿ. ನಿಜಕ್ಕೂ ಇದು ತಾಯಿ ಮಾಡೋ ಕೆಲ್ಸನಾ, ಇಲ್ಲಂದ್ರೆ ಮೂಢನಂಬಿಕೆಗಳನ್ನ ಅಷ್ಟು ನಂಬಿದ್ದು ತಪ್ಪಾಯ್ತಾ? ಒಂದು ಗೊತ್ತಾಗ್ತಾ ಇಲ್ಲ. ನೋಡಿ, ಮಗಳ ಬಲಿಗೆ ತಾಯಿ ಸರೋಜಮ್ಮ ಈ ರೀತಿ ಸ್ಕೆಚ್ ಹಾಕಿದ್ದಾರೆ ನೋಡಿ. ಮಚ್ಚಲಿ ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಇನ್ನು ಗಂಭೀರ ಸ್ಥಿತಿಯಲ್ಲಿ ಇರುವಂತಹ ರಮ್ಯಾ ಅವರನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ರಮ್ಯಾ ಅವರ ಸ್ಥಿತಿ ಗಂಭೀರವಾಗಿದೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪೂಜೆ ಮಾಡಿ ಮಗಳ ಬಲಿಗೆ ಮುಂದಾದ ಹೆತ್ತ ತಾಯಿ ನಮಸ್ಕರಿಸುವಾಗ ಮಗಳ ಕುತ್ತಿಗೆಗೆ ಮಚ್ಚೇಟು ಕೊಟ್ಟಿದ್ದಾರೆ. ನೋಡಿ, ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ. ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವಂತದ್ದು. ಹರಿಹರೇಶ್ವರ ದೇವಸ್ಥಾನದಲ್ಲಿ ರಕ್ತದೋಕುಳಿ. ಹೆತ್ತ ತಾಯಿಯಿಂದಲೇ ಮಗಳ ಬಲಿಗೆ ಸ್ಕೆಚ್. ನಮಸ್ಕರಿಸುವಾಗ ಮಗಳು ನಮಸ್ಕರಿಸ್ಬೇಕಾದ್ರೆ ಆ ಕೆಳಗೆ ಬಗ್ತಾರೆ. ಆಗ ಈ ತಾಯಿ ಏನ್ ಮಾಡ್ತಾಳೆ ಅಂದ್ರೆ ಆ ಮಗಳಿಗೆ ಮಚ್ಚಟನ್ನ ಕೊಡ್ತಾರೆ. ಈ ಮಚ್ಚೆಟು ಕೊಟ್ಟ ಬಳಿಕ ತೀವ್ರ ರಕ್ತಸ್ರಾವಾಗಿ ರಮ್ಯ ಒದ್ದಾಡ್ತಾ ಇರ್ತಾರೆ. ಈಕೆ ಈ ತಾಯಿ ಇರ್ತಾರಲ್ಲ ಸರೋಜಮ್ಮ, ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಗಂಭೀರ ಸ್ಥಿತಿಯಲ್ಲಿ ಇರುವಂತಹ ರಮ್ಯಾ ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
Audio Jungle.